ಕನ್ನಡ ಕುಟ ಕುಲಕೋಟಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ನಮ್ಮ ಪ್ರಯಾಣ ಸುಮಾರು ನಾನ್ನೂರು ವರ್ಷಗಳ ಹಳೇ ಇತಿಹಾಸ ಇರುವಂಥ ಒಂದು ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ಹೆಸರು, ತಾಯಿ ಹೆಸರು ಚೌಡಾಂಬಿಕೆ ಅಂತ ಕರೀತಾರೆ. ಈ ನನ್ನ ಅಮ್ಮ ಭಕ್ತರ ಸಂಕಷ್ಟಗಳಿಗೆ ನೇರವಾಗಿ ಉತ್ತರನ ಬರೆದು ತಿಳಿಸ್ತಾಳೆ. ಈ ಥರ ದೇವರನ್ನ ನೀವು ಯಾವುದಾದ್ರೂ ನೋಡಿದ್ರಾ? ಬನ್ನಿ ಇವತ್ತು ಹೋಗಿ ನೋಡ್ಕೊಂಡು ಬರೋಣ ಆ ದೇವಿ ಯಾವುದು ಅಂತ ಅಂದ್ಕೊಂಡು. ನೋಡಿ, ಇದೇ ಈ ಕ್ಷೇತ್ರ. ಈ ಕ್ಷೇತ್ರದ ಹೆಸರು, ಈ ತಾಯಿಯ ಹೆಸರು ಚೌಡಾಂಬಿಕೆ ಅಂತ. ಚೌಡಾಂಬಿಕೆ, ಚೌಡೇಶ್ವರಿ ಅಂತ ಕರೀತಾರೆ. ನಿಮಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಅಂತ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡಿ, ಇದೇ ತಾಯಿ. ಈ ತಾಯಿ ನಾನು ನರೇಂದ್ರ ಮೋದಿಯವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ನೀನು ಮುಂದಿನ ವರ್ಷ ಪ್ರಧಾನಿ ಆಗ್ತೀಯ ಈ ದೇಶಕ್ಕೆ ಅಂತೇಳಿ ಬರೆದು ತಿಳಿಸಿತ್ತಂತೆ. ಅದನ್ನು ಕೇಳ್ತಾ ಇದ್ರೆ ನಮಗೊಂಥರ ಸಂತೋಷನೂ ಆಗುತ್ತೆ, ಒಂಥರ ಮೈ ಜುಮ್ ಅನಿಸುತ್ತೆ. ಮತ್ತು ರಾಜ್ಕುಮಾರ್ ಅವ್ರ ಫ್ಯಾಮ್ಲಿಗೂ ಕೂಡ ಈ ದೇವಿ ತುಂಬಾ ಆಶೀರ್ವಾದ ಮಾಡಿದ್ದಾಳೆ. ಅವರ ಮಗ ಪುನೀತ್ ರಾಜ್ಕುಮಾರ್ಗೆ ಸಣ್ಣ ವಯಸ್ಸಿನಲ್ಲೇ ಲೋಹಿತಾಶ್ವ ಅಂತ ಹೆಸರು, ಲೋಹಿತ್ ಅಂತ ಹೆಸರಿತ್ತಲ್ಲ, ಅದು ಬೇಡ ಅಂತ ಹೇಳಿ ಪುನೀತ್ ಅಂತ ಹೆಸರಿಡುವಂಥ ಈ ತಾಯಿನೇ ಬರೆದು ತಿಳಿಸಿದ್ಲು. ಹಾಗೆ ಈಗ ಒಂದು ಸುಮಾರು ವರ್ಷದ ಹಿಂದೆ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಹುಷಾರು ತಪ್ಪಿತ್ತಲ್ಲ, ಆಗ ತುಂಬ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆದಾಗ ಈ ತಾಯಿ ದೇವಿನೇ ಹರ ಹಾರೈಸಿ ನಿನಗೆ ಫಾರಿನಲ್ಲಿ ಹೋಗಿ ನಿನಗೆ ಆಪ್ರೇಷನ್ ಮಾಡಿಸ್ಕೊಂಡು ಬಾ, ನಾನು ಇದ್ದೀನಿ, ನಿನ್ನನ್ನು ಕಾಪಾಡ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ಲು. ಹಾಗಾಗಿ ಅದನ್ನು ನೆರವೇರಿಸ್ಕೊಂಡು ಕೂಡ ಬಂದಿದ್ದರು. ನೋಡಿ, ಇದು ನಾನು ತೋರಿಸ್ತಾ ಇದ್ದಿದ್ದು ಯಾಗಶಾಲೆ. ಇಲ್ಲಿ ಮಠ ಕೂಡ ಇದೆ ಅವ್ರದ್ದು, ದೇವಸ್ಥಾನದ್ದು. ಆದಿಚುಂಚನಗಿರಿ ಸಂಸ್ಥಾನ ಈ ದೇವಸ್ಥಾನನ ವಹಿಸ್ಕೊಂಡಿದೆ. ಸುಮಾರು ನಾನ್ನೂರು ವರ್ಷ ಹಳೇದಾದರೂ ಹಳೇದಾಗಿದ್ದ ದೇವಸ್ಥಾನನ ಇವರು ಆದಿಚುಂಚನಗಿರಿ ಮಠ ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆಯೇ ವಹಿಸ್ಕೊಂಡು ಇದನ್ನೆಲ್ಲ ಜೀರ್ಣೋದ್ಧಾರ ಮಾಡ್ಕೊಂಡು ಬಂದಿದೆ. ಎಲ್ಲ ಸಪ್ತಮಾತೃಕೆಯರು, ಅಷ್ಟಲಕ್ಷ್ಮಿಯರು ಎಲ್ಲರದ ವಿಗ್ರಹಗಳನ್ನೂ ಇಲ್ಲಿ ಪ್ರತಿಷ್ಠಾಪನೆ ಮೂರ್ತಿಗಳನ್ನ ಇಟ್ಟಿದ್ದಾರೆ. ತುಂಬ ದೊಡ್ಡದಾಗಿರುವಂಥ ದೇವಸ್ಥಾನ ಇದು. ಸುಮಾರು ಅಗಲವಾಗಿದೆ. ಸುಮಾರು ಒಂದೆರಡು ಎಕರೆ ಇರ್ಬೋದೇನೋ ಅಂತ ಅನ್ನಿಸ್ತು ನನಗೆ. ಹೊರಗಡೆ ಎಲ್ಲ ಪ್ರಾಂಗಣ ಎಲ್ಲ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಹರಕೆ ಇಟ್ಕೊಂಡು ದೇವಿ ಕಾಪಾಡಿದ್ದಕ್ಕೋಸ್ಕರ ಅಂತಲೇ ಆ ದೇವಿಯ ಈ ದೇವಸ್ಥಾನದ ಗೋಪುರನ ನಿರ್ಮಾಣಕ್ಕೋಸ್ಕರ ರಾಜ್ಕುಮಾರ್ ಸಹಾಯ ಹಸ್ತ ನೀಡಬೇಕು ಅಂತ ತೀರ್ಮಾನ ಮಾಡಿದರು. ಹಾಗಾಗಿ ಅವರು ತುಮಕೂರಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮನ ನಡೆಸಿ ನೋಡಿ ಮಂಗಳಾರತಿ ಆಗ್ತಾ ಇದೆ.
ಇದೇ ಮೂಲ ವಿಗ್ರಹ ತಾಯಿದು.
ಇದು ಯಾಗಶಾಲೆ.
ನಾವು ಹೋದಾಗ ಅಲ್ಲಿ ಯಾಗಗಳೆಲ್ಲ ಆಗ್ತಾಯಿತ್ತು. ನಾವು ಹೋಗಿದ್ದು ಅಮಾವಾಸ್ಯೆ ದಿನವೇ ಹೋಗಿದ್ವಿ. ಹಾಗಾಗಿ ನಮಗೂ ಆ ಹೋಮ ಹವನಗಳೆಲ್ಲ ನೋಡೋವಂಥ ಭಾಗ್ಯ ಸಿಕ್ತು. ನಾನು ಹೇಳ್ತಾ ಇದ್ನಲ್ಲ, ರಾಜ್ಕುಮಾರ್ ಅವರು ಗೋಪುರ ನಿರ್ಮಾಣ ಮಾಡೋದಕ್ಕೋಸ್ಕರ ರಸಮಂಜರಿ ಕಾರ್ಯಕ್ರಮ ಮಾಡಿ ಸುಮಾರು ಒಂದು ಮೂವತ್ತೈದು ಲಕ್ಷ ಕಲೆಕ್ಟ್ ಮಾಡಿ ಗೋಪುರ ನಿರ್ಮಾಣಕ್ಕೆ ಸಹಾಯ ಹಸ್ತ ನೀಡಿದರು. ಅವ್ರ ಭಕ್ತಿ ಅದು. ಈಗ ಪ್ರತಿ ಸರ್ತಿ ಆವಾಗವಾಗ ದೇವಸ್ ದೇವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸ್ತಾರೆ ಅವರು. ಹಾಗೆ ಸುಮಾರು ಜನ ಎಲ್ಲ ಅಂಬರೀಷು ಮುಂತಾದ ಹಿರಿಯರ ಹೆಸರಾಂತ ವ್ಯಕ್ತಿಗಳೆಲ್ಲರೂ ಬಂದು ಹೋಗಿದ್ದಾರೆ. ಹಾಗೆ ಬೇಕಾದಷ್ಟು ಜನ ಭಕ್ತರುಗಳಿಗೂ ತಾಯಿ ತನ್ನ ಅನುಗ್ರಹನ ಕಲ್ಪಿಸಿ ಅವರ ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸ್ತಾ ಇದ್ದಾಳೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲೆಲ್ಲ ಇಲ್ಲಿ ವಿಶೇಷವಾದ ಪೂಜೆಗಳಿರುತ್ತೆ. ನಾವು ಹೋದಾಗ ನೋಡಿ ಹೋಮ ಹೋಮ ಆಯ್ತಿತ್ತು, ಪೂರ್ಣಾಹುತಿನೂ ಆಗ್ತಾಯಿತ್ತಲ್ಲ. ನಮ್ಗೆ ನಿಜವಾಗ್ಲೂ ಅದನ್ನೆಲ್ಲ ನೋಡೋವಂಥ ಭಾಗ್ಯ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಯಿತು. ಈ ಈ ದೇವಸ್ಥಾನ ಸುಮಾರು ನಾನ್ನೂರು ವರ್ಷ ಹಳೇದಾದ್ರೂ ಅದು ಯಾಕೆ ದಸರಿ ಘಟ್ಟ ಅನ್ನೋ ಹೆಸರು ಬಂತು ಅಂದರೆ, ಅಲ್ಲಿ ದಶವಂತ ಮಹಾರಾಜ ಅಂತ ಒಬ್ಬರು ಇದ್ದರು. ಅವರು ಮಹಾರಾಜರು ಅವಾಗವಾಗ ಈ ದೇವಿ ಸನ್ನದ ಸನ್ನಿಧಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಆವಾಗ ಹುತ್ತದ ಸ್ವರೂಪದಲ್ಲಿ ಈ ದೇವಿ ನೆಲೆಸಿದ್ಲಂತೆ. ನಿನ್ನ ಮುಂದೆನೂ ನನ್ನ they they ನನ್ನ ಪ್ರಜೆಗಳನ್ನ ನೀನು ಹೀಗೆ ಕಾಪಾಡ್ಕೊಂಡು ಹೋಗಬೇಕು ಅಂತ ಆ ಮಹಾರಾಜ ಬೇಡಿಕೊಂಡು, ಯಾವ ಥರ ನೀನು ನಡೆಸ್ಕೊಂಡು ಹೋಗ್ತೀಯ ಅಂತಂದಾಗ ಆ ದೇವಿ ನನ್ನ ಮುಂದಿನ ದಿನಗಳಲ್ಲಿ ಕಳಶದ ರೂಪದಲ್ಲಿ ದ ಭಕ್ತರ ಕಷ್ಟ ಸಂಕಷ್ಟಗಳಿಗೆ ಸ್ಪಂದಿಸಿ ನಾನು ಉತ್ತರ ಪರಿಹಾರ ಎಲ್ಲ ತಿಳಿಸ್ತೀನಿ ಅಂತ ಹೇಳಿದ್ನಂತೆ. ಹಾಗೆ ಅದನ್ನು ಆವಾಗಿಂದ ನಡ್ಕೊಂಡೇ ಬಂದಿದೆ. ಆ ಮೂಲಕವಾಗಿ ದಸರಿ ಘಟ್ಟ ಅನ್ನೋ ಹೆಸರು ದಶವಂತ ಮಹಾರಾಜನ ಹೆಸರಿಂದ ಬಂತು ಅಂತ ಇಲ್ಲಿ ಜನರ ನಂಬಿಕೆ. ಸುಮಾರು ಮೂವತ್ತು ಮೂವತ್ತು ನಲವತ್ತು ವರ್ಷದ ಹಿಂದೆಯೇ ಆದಿಚುಂಚನಗಿರಿ ಸಂಸ್ಥಾನ ಈ ಮಠ ಈ ದೇವಸ್ಥಾನ ತನ್ನ ಸುಪರ್ದಿಗೆ ತ ತೆಗೆದುಕೊಂಡು ಬಂದು ಇದನ್ನು ಜೀರ್ಣೋದ್ಧಾರ ಮಾಡಿರುವಂಥದ್ದು. ಈಗ ಹದಿನಾಲ್ಕು ಹದಿನೈದು ವರ್ಷದಿಂದ ಚಂದ್ರಶೇಖರ ಸ್ವಾಮೀಜಿಗಳು ಇಲ್ಲಿ ಉಸ್ತುವಾರಿನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಸ್ಥಾನ ಮಠದಲ್ಲಿ ಶಾಖಾ ಮಠ ಎಲ್ಲ ನೆರವೇರಿಸ್ಕೊಂಡಿದ್ದಾರೆ, ಮಾಚ ಮಾಡ್ಕೊಂಡಿದ್ದಾರೆ ಇಲ್ಲಿ. ಇಲ್ಲಿ ಪ್ರತಿ ಅಮಾವಾಸ್ಯೆಯಲ್ಲಿ ದೃಷ್ಟಿ ತೆಗೆಯೋದು ಒಂದು ಕಾರ್ಯಕ್ರಮನೂ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಕೆಲವರಿಗೆಲ್ಲ ದೃಷ್ಟಿ ಆಗಿರುತ್ತಲ್ಲ, ಅದನ್ನ ನಿವಾರಣೆಗೋಸ್ಕರ ತಡೆ ಒಡೆಯುವಂಥ ಕಾರ್ಯಕ್ರಮ ಕೂಡ ಇಲ್ಲೇ ಇರುತ್ತೆ. ಇಲ್ಲಿ ಕರಿಯಮ್ಮ ದೇವಿ ಅನ್ನೋ ದೇವಿ ಕೂಡ ದೇವಸ್ಥಾನ ಗರ್ಭಗುಡಿ ಎದುರುಗಡೆನೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ. ನಿಮಗೆ ತೋರಿಸುವಂಥ ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಈ ದೇವಸ್ ದೇವಸ್ಥಾನ ಇರೋದು ಎಲ್ಲಿ ಅಂದರೆ ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿ ಇರುತ್ತೆ. ಹಾಗೆ ತುಮಕೂರಿಂದ ಎಂಬತ್ನಾಲ್ಕು ಕಿಲೋಮೀಟ್ರು ದೂರದಲ್ಲಿ ನೆಲೆಸಿದೆ. ತಿಪಟೂರಿಂದ ಅಂತೂ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಆರಾಮಾಗಿ ಎಲ್ಲ ಬಸ್ ವ್ಯವಸ್ಥೆನೂ ಇದೆ. ಸಾಧಾರಣವಾಗಿ ಬಸ್ಗಳಂತೂ ಅಮಾವಾಸ್ಯೆ ಹುಣ್ಣಿಮೆಲಂತೂ ರೆಗ್ಯುಲರಾಗಿ ಜನಗಳು ಬಂದೇ ಬರ್ತಾ ಇರೋದ್ರಿಂದ ಬಸ್ ವ್ಯವಸ್ಥೆಗೇನು ತೊಂದರೆ ಆಗೋದಿಲ್ಲ. ನೋಡಿ, ಇದು ಕರಿಯಮ್ಮ ದೇವಿ ಮೂಲ ಗರ್ಭಗುಡಿ ಎದುರುಗಡೆನೇ ಇದರದ್ದು ದೇವಸ್ಥಾನ ಇದೆ. ನೋಡಿ, ಇದು ಕೂಡ ಮೂಲ ಗರ್ಭಗುಡಿ ದೇವಿ ಇದೆ ಇರೋದು, ಚೌಡಮ್ಮ ದೇವಿ. ಇಲ್ಲೇ ಹಿಂದೆ ಹುತ್ತ ಇತ್ತು ಅಂತ ಹೇಳ್ತಾರೆ. ಅದರ ನಂತರ ಇಲ್ಲಿ ದೇವಸ್ಥಾನನ ಸಣ್ಣದಾಗಿ ಕಟ್ಕೊಂಡು ಬಂದಿದ್ರು. ಇದು ಉತ್ಸವ ಮೂರ್ತಿ. ಈ ದೇವಿನೇ ಕಳಶದ ರೂಪದಲ್ಲಿ ಬಂದು ನಮಗೆಲ್ಲ ಉತ್ತರನ ಬರೆದು ತಿಳಿಸುವಂಥದ್ದು. ಯಾಗಶಾಲೆಯಲ್ಲಿರುವಂಥ ದೇವಿ ಈ ಫೋಟೋನ ಯಾಗಶಾಲೆಯಲ್ಲಿ ಹಾಕಿದ್ರು. ಅಲ್ಲಿ ಯಾಗ ನಡೀತಾ ಇತ್ತು ಕೂಡ. ಇದೇ ಇದೇ ಯಾಗಶಾಲೆ. ತುಂಬ ಹಚ್ಚ ಹಸಿರ ವಾತಾವರಣದ ಸುತ್ತಮುತ್ತಲ ಪರಿಸರದಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಆ ಯಾಗಶಾಲೆ. ನೋಡಿ, ಇದೇ ರೀತಿ ಕಳಸದಲ್ಲಿ ಬರೆಯೋದು, ತಾಯಿಯ ನಮಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬರೆಯೋದು. ನೋಡಿ, ಇದು ಉಯ್ಯಾಲೋತ್ಸವ ನಡೆಸ್ತಾ ಇದ್ರು ಆ ದೇವಿಗೆ, ಉತ್ಸವ ಮೂರ್ತಿಗೆ. ಇದು ಗರ್ಭಗುಡಿ ದೇವಸ್ಥಾನ. ಇದು ಮುಂದ್ಗಡೆ ಅವತ್ತು ನಾನು ಹೇಳಿದ್ನಲ್ಲ ಮಂಟಪ ಅಂತ ರಾಜ್ಕುಮಾರ್ ಕಟ್ಸಿದ್ದು ಅಂತ, ಇದೇ ನಾನು ನೋಡಿ ತೋರಿಸಿದ್ದು ನಿಮಗೆ. ಇದು ಪ್ರಾಂಗಣದಲ್ಲಿರುವಂಥ ವಿಗ್ರಹಗಳು ತುಂಬಾ ಚೆನ್ನಾಗಿ ಕೆತ್ತಲ್ಪಟ್ಟಿದೆ. ಈ ಹೋಮಗಳ ಅಂದ್ರಲ್ಲಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ತುಂಬಾ ಖುಷಿ ಆಯಿತು. ಪ್ರತಿ ಶ ಅಮಾವಾಸ್ಯೆ ಹುಣ್ಣಿಮೆನಲ್ಲಂತೂ ಯಾಗಗಳು ಇದ್ದೇ ಇರುತ್ತಂತೆ. ಮತ್ತು ಬೆಡ ಬಿಡುವಿನ ದಿವಸಗಳಲ್ಲಿ ತಾಯಿನ ಬೇರೆ ಬೇರೆ ಊರುಗಳಿಗೆ ಪ್ರವಾಸಗಳು ಕರ್ಕೊಂಡು ಹೋಗ್ತಾರಂತೆ. ಅವ್ರವ್ರ ಮನೆಗಳಿಗೆ ಪೂಜೆ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಶುಕ್ರವಾರ ಮಂಗಳವಾರ ಇಲ್ಲಿ ನಡೆಯ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ತಾಯಿ ಹೇಳಿಕೆ ಕೊಡ್ತಾರೆ. ಹಾಗೆ ಭಾನುವಾರ ಶನಿವಾರ ಕೂಡ ಹತ್ತರಿಂದ ಐದು ಗಂಟೆ ತನಕ ತಾಯಿ ಹೇಳಿಕೆ ಕೊಟ್ಟು ತನ್ನ ಇದನ್ನು ನೆರವೇರಿಸ್ಕೊಡ್ತಾರೆ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ತಾಯಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾಳೆ. ಹಾಗಾಗಿ ಆ ದಿನಗಳನ್ನ ನಾವು ಬಂದರೆ ನಮಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗತ್ತೆ. ಇನ್ನು ಏಪ್ರಿಲ್ನಲ್ಲಿ ಜಾತ್ರೆ ನಡೆಯುತ್ತೆ, ಜಾತ್ರಾ ಮಹೋತ್ಸವ. ಪ್ರತಿದಿನ ಕೂಡ ಇಲ್ಲಿ ದಾಸೋಹ ವ್ಯವಸ್ಥೆನೂ ಇರುತ್ತೆ. ಒಂದು ಗಂಟೆಯಿಂದ ನಾಲ್ಕೂವರೆ ತನಕನೂ ಊಟ ಇರುತ್ತೆ. ಬೇರೆ ದಿನಗಳಲ್ಲಿ ತಾಯಿ ಮಾತ್ರ ಪ್ರವಾಸ ಹೋಗೋದು. ಈ ನವರಾತ್ರಿನಲ್ಲಿ ವಿಜಯದಶಮಿನಲ್ಲಿ ಕೊನೆಯ ದಿನ ಇದು ಕಾರೆ ಮುಳ್ಳನ್ನು ಉತ್ಸವ ಮಾಡ್ತಾರೆ, ಮುಳುಗದ್ದೆ ಉತ್ಸವ ಅಂತ ಮಾಡ್ತಾರೆ. ಏನು ಎಂಟಡಿ ಎತ್ತರಕ್ಕೆ ಮುಳ್ಳನ್ನ ಹಾಕಿರ್ತಾರಂತೆ. ಅದರ ಮೇಲೆ ನಿರ್ಮಲಾನಂದ ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದವ್ರು ಬಂದು ಪೂಜೆ ಮಾಡಲ ಮಾಡಾದಮೇಲೆ ಆ ದೇವಿನ ಹೊತ್ಕೊಂಡು ತಾಯಿ ಮೂರು ಸತಿ ಇಲ್ಲಿ ಓಡಾಡತ್ತಂತೆ ಹುಳ್ ಮುಳ್ಳಿನ ಮೇಲೆ.
ನೋಡಿ, ಮುಳುಗದ್ದೆ ಉತ್ಸವ ಅಂದರೆ ಇದೆ.
ಆ ತಾಯಿ ಓಡಾಡಾದ್ಮೇಲೆ ಸಾವಿರಾರು ಜನ ಭಕ್ತರುಗಳು ಕೂಡ ಓಡಾಡ್ತಾರೆ.
ಎಂಟು ಅಡಿ ಬೊಗಳಿ, ಗುಬ್ಳಿ ಮುಳ್ಳು, ಕಾರೆ ಮುಳ್ಳು ಅಂತ ಹೇಳ್ತೀವಲ್ಲ.
ಅದನ್ನು ಹಾಕಿ ಆ ದೇವಿನ ಹೊತ್ಕೊಂಡು ನಡೆಯೋ.
ಈ ಉತ್ಸವದಲ್ಲಿ ತೋರಿಸ್ತಾ ಇದೆಯಲ್ಲ, ಇದೇ ಅದು ಮುಂದ್ಗಡೆ ತೋರಿಸಿರುವಂಥ ರಾಜ್ಕುಮಾರ್ ಕಟ್ಸಿರುವಂಥ ಮಂಟಪ. ಇವರೇ ಚಂದ್ರಶೇಖರ ಸ್ವಾಮೀಜಿಗಳು, ಮಠದ ಉಸ್ತುವಾರಿ ವಹಿಸ್ಕೊಂಡಿರುವಂಥವ್ರು. ಇದು ಮುಂದ್ಗಡೆಯಿಂದ ನೋಡ್ತಾ ಇದ್ದರೆ ಈ ಥರ ಕಾಣುತ್ತೆ ಚೌಡೇಶ್ವರಿ ದೇವಿ. ಮೂಲ ವಿಗ್ರಹ ಈ ರೀತಿ ಇರುತ್ತೆ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲ ನಡ್ಕೊಂಡು ಹೋಗುತ್ತೆ. ಈ ಕರಿಯಮ್ಮ ದೇವಿ ದೇವಸ್ಥಾನದ ಪೂಜಾರರು ಕೂಡ ಇದಕ್ಕೆ ಉತ್ಸವಕ್ಕೆ ಪೂಜೆ ಮಾಡಬೇಕು. ಪ್ರತಿ ಸತಿ ಕರ್ಕೊಂಡು ಹೋದಾಗಲೂ ಮಾಡ್ತಾರೆ. ಈ ವಿಷಯ.